ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ವಿಘ್ನ ನಿವಾರಕನಾಗಿರ್ತಕ್ಕಂಥ ಮಹಾಗಣಪತಿಯನ್ನ ಸ್ಮರಣೆ ಮಾಡಿಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಜೂನ್ ಅಂತ್ಯದಲ್ಲಿ ನಾಲ್ಕು ರಾಶಿಯವರಿಗೆ ಶುಕ್ರ ದೆಸೆ ಉಂಟಾಗ್ತಕ್ಕಂಥದ್ದು. ಹಾಗಾದರೆ ಆ ನಾಲ್ಕು ರಾಶಿಗಳು ಯಾವುದು ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಂಧುಗಳೇ, ಒಂದು ರೀತಿಯಾಗಿ ಶುಕ್ರನನ್ನ ರಾಕ್ಷಸರ ಗುರು ಅಂತಾನೆ ಹೇಳ್ಬೋದು. ಹಾಗೆ ಶುಕ್ರನನ್ನ ವೈಭವ, ಸಂಪತ್ತು, ಐಷಾರಾಮಿ, ಭೌತಿಕ ಸಂತೋಷ ಮತ್ತು ಐಶ್ವರ್ಯದ ಸಂಕೇತ ಅಂತೇಳಿ ಹೇಳ್ಬೋದು. ಶುಕ್ರನ ಚಲನೆ ಯಾವಾಗ ಬದಲಾಗುತ್ತೆ ಅದು ಆ ಕ್ಷೇತ್ರಗಳ ಮೇಲೆ ವಿಶೇಷವಾಗಿರ್ತಕ್ಕಂಥ ಪರಿಣಾಮ ಬೀರ್ತಕ್ಕಂಥದ್ದು. ಜೂನ್ ಇಪ್ಪತ್ತೊಂಬತ್ತರಂದು ಶುಕ್ರನು ತನ್ನದೇ ಆಗಿರ್ತಕ್ಕಂಥ ವೃಷಭ ರಾಶಿಯನ್ನ ಪ್ರವೇಶಿಸ್ತಾ ಇರುವಂಥದ್ದು. ಇದರ ಪರಿಣಾಮದಿಂದಾಗಿ ಎಲ್ಲ ರಾಶಿ ಚಕ್ರ ಚಿಹ್ನೆಗಳ ಜನರ ಮೇಲೆ ಕಂಡು ಬರ್ತಕ್ಕಂಥದ್ದು. ಆದರೆ ಶುಕ್ರನ ಸಂಚಾರವು ವೃತ್ತಿ ಮತ್ತು ವ್ಯವಹಾರದಲ್ಲಿ ಹೆಚ್ಚಿನ ರೀತಿಯ ಪ್ರಗತಿಯ ಅವಕಾಶಗಳು ಸೃಷ್ಟಿಸುವಂಥದ್ದು. ಹಾಗೆ ಸಂಪತ್ತಿನಲ್ಲಿ ಕೂಡ ಅಪಾರವಾಗಿರ್ತಕ್ಕಂತಹ ಅಭಿವೃದ್ಧಿ ಬರುವಂಥದ್ದು. ಈ ಅದೃಷ್ಟ ರಾಶಿ ಚಿಹ್ನೆಗಳು ಯಾವುದು ಅಂತ ಹೇಳಿ ನೋಡುವುದಾದ್ರೆ, ಮೊದಲನೇದಾಗಿ ಕನ್ಯಾ ರಾಶಿಯವರು. ಶುಕ್ರನ ಈ ಒಂದು ರಾಶಿ ಚಕ್ರದಲ್ಲಿರ್ತಕ್ಕಂಥ ಬದಲಾವಣೆಯಿಂದಾಗಿ ಕನ್ಯಾ ರಾಶಿಯ ಜನರಿಗೆ ಸಕಾರಾತ್ಮಕವಾಗಿರ್ತಕ್ಕಂಥದ್ದು. ಏಕೆಂತ ಹೇಳಿದ್ರೆ ಈ ಸಂಚಾರ ನಿಮ್ಮ ರಾಶಿ ಚಕ್ರದಿಂದ ಅದೃಷ್ಟದ ಸ್ಥಳ ಮತ್ತು ವಿದೇಶಿ ಭೂಮಿಗೆ ಸಂಬಂಧಪಡ್ತಕ್ಕಂಥದ್ದು. ಈ ಸಮಯದಲ್ಲಿ ನಿಮ್ಮ ಕೆಲಸದಲ್ಲಿ ಅದೃಷ್ಟದ ಬೆಂಬಲವನ್ನು ನೀವು ಪಡಿತಕ್ಕಂಥದ್ದು. ಅಲ್ಲದೆ ನಿಮ್ಮ ಬಾಕಿ ಇರುವಂತಹ ಕೆಲಸಗಳೆಲ್ಲವೂ ಕೂಡ ಪೂರ್ಣಗೊಳ್ಳುತ್ತದೆ. ಅದೇ ಸಮಯದಲ್ಲಿ ನಿಮ್ಮ ಸೌಕರ್ಯಗಳು ಮತ್ತು ಸೌಲಭ್ಯಗಳು ಹೆಚ್ಚಾಗ್ತಕ್ಕಂಥದ್ದು. ಅದು ನಿಮ್ಮ ಮನಸ್ಸನ್ನು ಕೂಡ ಸಂತೋಷಪಡಿಸ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಮುಂದುವರಿಯೋದಕ್ಕೆ ನೀವು ಸಾಕಷ್ಟು ಹೊಸ ಅವಕಾಶಗಳನ್ನು ಪಡಿತಕ್ಕಂಥದ್ದು. ಅಲ್ಲದೆ ನೀವು ದೇಶ ಮತ್ತು ವಿದೇಶಗಳಲ್ಲಿ ಪ್ರಯಾಣಿಸುವಂಥ ಅವಕಾಶ ಇರುವಂಥದ್ದು. ಇದೇ ಸಮಯದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ನಿಮಗೆ ಆಸಕ್ತಿ ಹೆಚ್ಚಾಗುವಂಥದ್ದು. ಇನ್ನು ಎರಡನೇ ಅದೃಷ್ಟ ರಾಶಿ ಯಾವುದು ಅಂತ ಹೇಳಿದರೆ ಸಿಂಹ ರಾಶಿಯವರು. ವೃತ್ತಿ ಮತ್ತು ವ್ಯವಹಾರದ ವಿಷಯದಲ್ಲಿ ಶುಕ್ರನ ಸಂಚಾರವು ನಿಮಗೆ ಶುಭ ಆಗುವಂಥದ್ದು. ಏಕೆಂತ ಹೇಳಿದ್ರೆ ಈ ಒಂದು ಸಂಚಾರ ನಿಮ್ಮ ರಾಶಿ ಚಕ್ರದ ಹತ್ತನೇ ಮನೆಯಲ್ಲಿ ಸಂಭವಿಸುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನೀವು ಕೆಲಸ ಮತ್ತು ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುವಂಥದ್ದು. ನೀವು ಬಯಸಿದಂಥ ಉದ್ಯೋಗವನ್ನು ಹುಡುಕ್ತಾ ಇದ್ರೆ ನಿಮ್ಮ ಕಾಯುವಿಕೆ ಕೊನೆಗೊಳ್ಳುವಂಥದ್ದು. ಅಂದರೆ ನೀವು ಬಯಸಿದಂಥ ಉದ್ಯೋಗ ನಿಮಗೆ ಸಿಗುವಂಥದ್ದು ಮತ್ತು ಶುಕ್ರ ಸಂಚಾರದ ಲಾಭವನ್ನು ನೀವು ಖಂಡಿತವಾಗಿ ಪಡೆಯುವಂಥದ್ದು. ಅಲ್ಲದೆ ಈ ಸಮಯದಲ್ಲಿ ನೀವು ವ್ಯವಹಾರದಲ್ಲಿ ದೊಡ್ಡ ಲಾಭಗಳನ್ನು ಮತ್ತು ಉದ್ಯೋಗದಲ್ಲಿ ಬಡ್ತಿಯನ್ನು ಪಡೆಯುವಂಥದ್ದು. ನೀವು ಸ್ನೇಹಿತರು ಮತ್ತು ಸಹೋದ್ಯೋಗಿಗಳ ಬೆಂಬಲವನ್ನು ಹೆಚ್ಚಾಗಿ ಪಡಿತೀರಿ. ಇದು ನಿಮ್ಮ ಕೆಲಸವನ್ನು ಸುಲಭಗೊಳಿಸುವುದಕ್ಕೆ ಅವಕಾಶ ಆಗ್ತದೆ. ಇದೇ ಸಮಯದಲ್ಲಿ ವ್ಯಾಪಾರ ವರ್ಗವೂ ಕೂಡ ವ್ಯವಹಾರವನ್ನು ವಿಸ್ತರಿಸುವುದಕ್ಕೆ ಅವಕಾಶ ಇರುವಂಥದ್ದು. ಈ ಸಮಯದಲ್ಲಿ ನಿಮ್ಮ ತಂದೆಯೊಂದಿಗಿರ್ತಕ್ಕಂಥ ನಿಮ್ಮ ಸಂಬಂಧ ಇನ್ನಷ್ಟು ಕೂಡ ಬಲವಾಗುವಂಥದ್ದು. ಇನ್ನು ಆ ಮೂರನೇ ಅದೃಷ್ಟ ರಾಶಿ ಯಾವುದು ಅಂತ ಹೇಳಿದ್ರೆ ವೃಷಭ ರಾಶಿಯವರು. ಶುಕ್ರನ ಸಂಚಾರವು ನಿಮಗೆ ಶುಭಕರವಾಗಿರ್ತಕ್ಕಂಥದ್ದು. ಏಕೆಂತ ಹೇಳಿದ್ರೆ ಶುಕ್ರ ನಿಮ್ಮ ರಾಶಿಯ ಮೇಲೆ ಆಳ್ವಿಕೆ ನಡೆಸ್ತಾನೆ. ಅಲ್ಲದೆ ಶುಕ್ರನು ನಿಮ್ಮ ರಾಶಿಯಿಂದ ಲಗ್ನಕ್ಕೆ ಸಾಗುವಂಥದ್ದು. ಆದ್ದರಿಂದ ಈ ಸಮಯದಲ್ಲಿ ನೀವು ಹೆಚ್ಚು ಜನಪ್ರಿಯ ಆಗುವಂಥ ಅವಕಾಶ ಇದೆ. ನೀವು ಗೌರವವನ್ನು ಸಹ ಪಡಿತಕ್ಕಂಥದ್ದು ಮತ್ತು ನಿಮ್ಮ ವ್ಯಕ್ತಿತ್ವವು ಕೂಡ ಸುಧಾರಣಿಸುವಂಥದ್ದು. ವಿವಾಹಿತರು ಅದ್ಭುತವಾಗಿರ್ತಕ್ಕಂಥ ದಾಂಪತ್ಯ ಜೀವನವನ್ನು ಹೊಂದಿರ್ತೀರಿ. ಅವಿವಾಹಿತರು ವಿವಾಹ ಪ್ರಸ್ತಾಪ ಸಿಗ್ತಕ್ಕಂಥದ್ದು. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯ ಪ್ರಗತಿ ಸಾಧಿಸಬಹುದು. ಅಲ್ಲದೆ ದೊಡ್ಡ ಗುರಿಗಳನ್ನು ಸಾಧಿಸುವುದಕ್ಕೆ ಮತ್ತು ಹೊಸ ಯೋಜನೆಗಳನ್ನು ರೂಪಿಸುವುದಕ್ಕೆ ಇದು ಉತ್ತಮವಾಗಿರ್ತಕ್ಕಂಥ ಸಮಯ.
ಇನ್ನು ಆ ನಾಲ್ಕನೇ ಅದೃಷ್ಟ ರಾಶಿ ಯಾವುದು ಅಂತ ಹೇಳಿದರೆ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಶುಕ್ರನ ರಾಶಿ ಚಕ್ರದಲ್ಲಿರ್ತಕ್ಕಂಥ ಈ ಒಂದು ಬದಲಾವಣೆಯ ಪ್ರಯೋಜನಕಾರಿ ಆಗ್ತಕ್ಕಂಥದ್ದು. ನಿಮ್ಮ ಬಾಕಿ ಇರ್ತಕ್ಕಂಥ ಕೆಲಸಗಳೆಲ್ಲವೂ ಕೂಡ ಒಂದು ಪ್ರಾರಂಭವಾಗುವಂಥದ್ದು. ವೃತ್ತಿ ಜೀವನದಲ್ಲಿ ಬಡ್ತಿಗೆ ಸಂಬಂಧಿಸಿದಂತೆ ಅನೇಕ ಹೊಸ ಕೆಲಸಗಳನ್ನು ಸಹ ನೀವು ಪಡೆಯುವಂಥದ್ದು. ನಿಮ್ಮ ಕುಟುಂಬದೊಂದಿಗೆ ಸಂತೋಷದಿಂದ ಪ್ರಯಾಣಕ್ಕೆ ಹೋಗುವಂಥದ್ದು. ನಿಮ್ಮ ಮನಸ್ಸು ಕೂಡ ಈ ಬಾರಿ ಸಂತೋಷವಾಗಿರ್ತದೆ. ನಿಮ್ಮ ಜೀವನ ಸಂಗಾತಿಯೊಂದಿಗೆ ಹೆಚ್ಚಿನ ವಿಷಯಗಳು ಸುಧಾರಿಸುವಂಥದ್ದು. ಅದೇ ಸಮಯದಲ್ಲಿ ಪ್ರಕೃತಿಯಲ್ಲಿ ಸಮಯ ಕಳೆಯುವುದು ನಿಮಗೆ ಒಳ್ಳೆಯದು. ನಿಮ್ಮ ಕುಟುಂಬದ ಬೆಂಬಲ ನಿಮಗೆ ಸಿಗ್ತಕ್ಕಂಥದ್ದು. ನೀವು ಒತ್ತಡ ಮುಕ್ತರಾಗ್ತೀರಿ. ಉದ್ಯಮಿಗಳಿಗೆ ವಿದೇಶದಿಂದ ಉತ್ತಮ ಲಾಭ ಸಿಗುವುದು. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗ್ತದೆ. ನಿಮ್ಮ ಮಕ್ಕಳಿಗೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಸಹ ನೀವು ಕೇಳ್ತೀರಿ. ಒಟ್ಟಾರೆಯಾಗಿ ಬಂಧುಗಳೇ, ಈ ಜೂನ್ ತಿಂಗಳ ಅಂತ್ಯದಲ್ಲಿ ಈ ನಾಲ್ಕು ರಾಶಿಯವರಿಗೆ ಒಂದು ರೀತಿಯಾದಂಥ ಶುಕ್ರ ದಶೆ ಅಥವಾ ಕೋಟ್ಯಾಧಿಪತಿ ಆಗ್ತಕ್ಕಂಥ ಯೋಗ ಖಂಡಿತವಾಗಿಯೂ ಇರುವಂಥದ್ದು. ಎಲ್ಲ ರಾಶಿ ಚಕ್ರದವರಿಗೂ ಕೂಡ ಆ ದೇವರು ಸಕಲ ಅಷ್ಟೈಶ್ವರ್ಯ ಸಂಪತ್ತನ್ನು ಅನುಗ್ರಹಿಸಿಕೊಡ್ಲಿ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ ಬಂಧುಗಳೇ. ಧನ್ಯವಾದಗಳು.